ಮಹಾನಗರ ಪಾಲಿಕೆ ಆಯುಕ್ತರು ಡಾಕ್ಟರ್ ಕವಿತಾ ಯೋಗಪ್ಪನವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ 2025-26ನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆಯ ಆರಂಭದಲ್ಲಿ ಸಭೆಯ ಬಜೆಟ್ ಸಂಬಂಧಿಸಿದಂತೆ ಚರ್ಚೆ ಸಲಹೆಗಳಿಂದ ವಿಮುಖಗೊಂಡು ಕುಂದು ಕೊರತೆಯ ಸಭೆಯಲ್ಲಿ ಮಾರ್ಪಾಡು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು.
ಅಗತ್ಯ ಇದೆ. ಈ ಆಯವ್ಯಯದ ಸಂದರ್ಭದಲ್ಲಿ ದಯಮಾಡಿ ನಾವು ಇದರ ಬಗ್ಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಇದನ್ನು ತಾವು ತಮ್ಮ ಪ್ರೊಸೀಡಿಂಗ್ಸ್ ನಲ್ಲಿ ದಾಖಲು ಮಾಡಿಕೊಳ್ಬೇಕು ಅಂತ.
ಒಂದೇ ನಿಮಿಷ. ಇಂದಿನ ಬಜೆಟ್ ಸಲಹಾ ಸಭೆಯಲ್ಲಿ ಕಳೆದ 10 ವರ್ಷಗಳಿಂದ ಪಾಲಿಕೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಅನುಭವಿಸುತ್ತಿರುವ ನೂರಾರು ಸಮಸ್ಯೆಗಳ ಬಗ್ಗೆ ಪ್ರತಿ ವರ್ಷ ಪ್ರಸ್ತಾಪಿಸಿದರೂ ಪಾಲಿಕೆ ಅಧಿಕಾರಿಗಳು ಯಾವುದೇ ಸ್ಪಂದನೆ ನೀಡದಿರುವ ಸಾರ್ವಜನಿಕರ ನಾಗರಿಕ ಹಿತರಕ್ಷಣಾ ಸಮಿತಿ ಸಂಪುಟದ ಕಾರ್ಯದರ್ಶಿ ಸತೀಶ್ ಕುಮಾರ್ ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 10-15 ವರ್ಷಗಳಿಂದ ಸಭೆಯಲ್ಲಿ ಸಾರ್ವಜನಿಕರ ನಗರದ ಸಮಸ್ಯೆ ಬಗ್ಗೆ ಸಲಹೆ ಸೂಚನೆಗಳು ನೀಡುತ್ತಲೇ ಬಂದಿದ್ದಾರೆ. ಆದರೆ ಯಾವುದೇ ಸಮಸ್ಯೆಗಳನ್ನು ಬಗೆಹರಿಯದೆ ಉಳಿದುಕೊಂಡಿದೆ. ಆದ್ಯತೆ ಮೇರೆಗೆ ಸಮಸ್ಯೆಗಳ ಬಗೆಹರಕ್ಕೆ ಪಾಲಿಕೆಯ ಕಾರ್ಯೋನ್ಮುಖ ಸಲಹೆ ನೀಡಿದರು.
ಸತ್ತೋಗಿದೆ ಕಳಪೆ ಕಾಮಗಾರಿ. ಫಸ್ಟ್ ಹೇಳಿ. ಎಲ್ಲ ಸುಮ್ಮನೆ ಹೋಗಿ ಒಬ್ರು ನಿಂತ್ಕೊಂಡ್ರೆ ಸರ್.
ಮಟ್ಟದಲ್ಲಿ ಪ್ರಶಸ್ತಿ ತಗೊಂಡ್ರು. ಇವತ್ತೇನಾಗಿದೆ ಮೇಡಮ್, ಇದು ಕನ್ಸಲ್ಟೆನ್ಸಿಗಳು ಇವತ್ತು ಕನ್ಸಲ್ಟೆನ್ಸಿ ಒಂದು ಕನ್ಸಲ್ಟೆನ್ಸಿನಲ್ಲೂ ಸಹಿತ ಎಲ್ಲೂ ಹೋದ್ರು ನೀವು ಯಾರು ಓಡಾಡಂಗಿಲ್ಲ. ಅಕಾಮಿಡೇಷನ್ ಮಾಡಬೇಕು ಅಂತ ಹೇಳಿದ್ರೆ ಮಾಡೋಕ್ಕಾಗಿಲ್ಲ. ಇದಲ್ಲದೆ ಬಹಳ ಇಂಪಾರ್ಟೆಂಟ್, ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಇದನ್ನ ದಾಖಲೆ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸುಮಾರು 6 ಕೋಟಿ ಹೋಗಿದೆ. ಕೋಟಿಗೆ ಹೋದಂತ ವ್ಯಕ್ತಿ ಸತ್ತು ಹೋಗಿ ಒಂದು ವರ್ಷ ಆಗೋಯ್ತು. ಇವತ್ತವರೆಗೂ ಅಲ್ಲಿ ಏನು ಅಂತ ಕೇಳಿಲ್ಲ. ಅಲ್ಲಿ ಬರಬೇಕಾಗಿರುವಂತ ಬಾಡಿಗೆ ಸಂಪೂರ್ಣ ಹಾಳಾಗೋಗಿದೆ, ಅದರ ನಿರ್ವಹಣೆಯನ್ನು ಸಂಪೂರ್ಣ ನಿಂತೋಗಿದೆ ಮೇಡಮ್. ಇದೊಂದು. ಎರಡನೇದು,
ಅಸೋಸಿಯೇಷನ್ನಿನ ಅಧ್ಯಕ್ಷರವರು ಅವ್ರು ಮಾತಾಡಿದ್ರು, ನಮ್ಗೆ ಅನುಕೂಲ ಮಾಡಿಕೊಡಿ, ನಮ್ಮ ತೊಂದರೆ ಇದೆ ಅಂತೇಳಿ. ನೆಹರು ಸ್ಟೇಡಿಯಂನಲ್ಲಿರ್ತಕ್ಕಂಥ ತೊಂದರೆಗಳನ್ನ ಹಂತ ಹಂತವಾಗಿ ಹೇಳಿದ್ರು, ಎಲ್ಲೆಲ್ಲಿ ಏನೇನಾಗಬೇಕು ಅಂತೇಳಿ. ಇದಕ್ಕೆ ಇನ್ಚಾರ್ಜ್ ಯಾರು ಮೇಡಮ್ ನೆಹರು ಸ್ಟೇಡಿಯಂಗೆ ಸಂಬಂಧಪಟ್ಟ?
ಸರ್, ನೆಹರು ಸ್ಟೇಡಿಯಂ ಅನ್ನ ಯೂತ್ ಸರ್ವಿಸಸ್ ಅಂಡರ್ ಬರುತ್ತೆ ಹಾಗೂ ಈಗ ಸ್ಮಾರ್ಟ್ ಸಿಟಿ ಅಂಡರ್ ತಗೊಂಡು ಡೆವಲಪ್ ಮಾಡಿದ್ದಾರೆ.
ಅದೆಲ್ಲ ಮುಗಿದೋಗಿದೆ ಮೇಡಮ್, ಮುಗಿದೋಗಿದೆ.
ಅಂಡ್ ಅದನ್ನ ಹ್ಯಾಂಡ್ ಓವರ್ ಕೂಡ ಯೂತ್ ಸರ್ವಿಸಸ್ಗೆ ಮಾಡಿದ್ದಾರೆ ನೆಹರು ಸ್ಟೇಡಿಯಂನ.
ಹಾಗಲ್ಲ, ಆ ವಿಚಾರ ಅಲ್ಲ ಇದು. ಇಂಟರ್ನ್ಯಾಷನಲ್ ಲೆವೆಲ್ ಅದು ಯಾವುದೇ ಸ್ಪೋರ್ಟ್ಸ್ ಆಗಲಿ, ಅಲ್ಲಿ ಹೋಗ್ತಕ್ಕಂಥ ಮಕ್ಕಳಿಗೆ ಒಂದಿಷ್ಟು ಪ್ರೋತ್ಸಾಹಧನವನ್ನು ನೀಡ್ತಕ್ಕಂಥದ್ದು, ಅವ್ರಿಗೆ ಯಾರು ರೆಪ್ರೆಸೆಂಟ್ ಮಾಡ್ತಾರೆ ಅವರನ್ನ, ಇವರು ವಿಶೇಷವಾಗಿ ಅನುದಾನವನ್ನು ನೀಡಿ ಅಂತೇಳಿ ಕ್ರೀಡಾ ಅನುದಾನ ಇದೆ ಇದೆ ಇಟ್ಟಿದ್ದಾರೆ. ಹೋದ್ ಸರಿ ತಾವು ನೋಡಿ, ಹೋದ್ ಸರಿ ಒಂದು ಕಂಪ್ಯಾರಿಟಿವ್ ಅಂತ ತಗೊಳ್ಳಿ, ಯಾವುದೇ ಅನುದಾನವನ್ನು ಕೊಡ್ಲಿಲ್ಲ ಅವರು. ಉದಾಹರಣೆಗೆ ಒಂದು ಬಾಕ್ಸಿಂಗಿಗೆ ಅವ್ರಿಗೊಂದು ರಿಂಗ್ ಮಾಡ್ಕೊಡಿ, ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ, ಶ್ರೀಲಂಕಾದಿಂದ ಬೇರೆ ಬೇರೆ ಕಂಟ್ರೀಸ್ ಇಂದ ಮಕ್ಕಳು ಬರ್ತಾ ಇದ್ದಾರೆ, ಅವ್ರಿಗೆ ಒಂದು ಅಲ್ಲೊಂದು ರಿಂಗ್ ಮಾಡ್ಕೊಡಿ ಅಂತೇಳಿ ಹಲವಾರು ಸರಿ
ಸಮುದಾಯದ ಕೇಳಿರೋದು ವೈಯಕ್ತಿಕ.
ಈ ಅರ್ಜಿಯನ್ನ ನಗರ ಪಾಲಿಕೆಗೆ ಕೊಟ್ಬಿಟ್ಟು ಎಷ್ಟು ದಿವಸ ಆಯ್ತು? ಈ ಅರ್ಜಿ ಕೊಟ್ಟಿದ್ದಾರೆ, ಒಂದು ಉತ್ತರ ಕೂಡ ಕೊಡೋದಿಲ್ಲ. ಅದಕ್ಕೆ ಬಹಳ ದೊಡ್ಡ ಯೋಜನೆ ಏನಲ್ಲ ಇರ್ತಕ್ಕಂಥ ಜಾಗ.
ಈಗ ಸರ್, ಆ ಥರ ಹೋದ ವರ್ಷ ಆಯುರ್ವೇದದಲ್ಲಿ ಕಾಯ್ದಿರಿಸಿದ್ವಿ. ಯಾವ್ದಾದ್ರು ನೀವೇನಾದ್ರೂ ಮನವಿ ಕೊಟ್ರಾ?
ಹೌದು, ಹೌದು, ಕೊಟ್ಟಿದ್ದಾರೆ ಮೇಡಮ್.
ಏನಂತ ಕೊಟ್ಟಿದ್ರಿ?
ಈ ಮನವಿಯನ್ನ ಎರಡನೇ ಸರಿ ಇವತ್ತು ನಾಗರಿಕ ವೇದಿಕೆಗೂ ಬಂದಿದೆ ಇದು.
ಏನಂತ?
ಅವರು ಒಂದು ಇಂಟರ್ನ್ಯಾಷನಲ್ ಇವೆಂಟ್ ಅನ್ನು ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಮಾಡ್ತಾರೆ. ಇಲ್ಲಿ.